ನಮಸ್ಕಾರ ಸ್ನೇಹಿತರೆ, ನನ್ನ ಕರೆಂಟ್ ಅಫೇರ್ಸ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇತ್ತೀಚೆಗೆ ಶರಾವತಿ ಪಂಪ್ಡ್ ಯೋಜನೆ ಬಗ್ಗೆ ಪ್ರತಿನಿತ್ಯ ಪೇಪರಲ್ಲಿ ಬರ್ತಲೇ ಇತ್ತು. ಅದ್ರ ಬಗ್ಗೆ ಇಲ್ಲಿವರೆಗೂ ಯಾವ್ಯಾವ ಎಕ್ಸಾಮಲ್ಲಿ ಕ್ವಶನ್ ಕೇಳಿದರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಏನಿದು, ಪಶ್ಚಿಮ ಘಟ್ಟದಲ್ಲಿ ಹೈಡ್ರೋ ಪ್ರಾಜೆಕ್ಟ್ ಶರಾವತಿ ಯೋಜನೆ ವಿರುದ್ಧ ಭುಗಿಲೆದ್ದ ಜನ, ಮಲೆನಾಡಿನಲ್ಲಿ ಶರಾವತಿ ಉಳಿಸಿ ಕೂಗು. ಅದಕ್ಕೆ ಸಂಬಂಧಪಟ್ಟಂಗೆ ಮೊದಲನೇ ಕ್ವಶನ್ ಹಾಕಿದ್ದೀನಿ. ಬನ್ನಿ ನೋಡೋಣ. ಶರಾವತಿ ಪಂಪ್ಡ್ ಯೋಜನೆ ಕುರಿತು ಹೇಳಿಕೆಯನ್ನು ಪರಿಗಣಿಸಿ ಅಂತ ಒಂದು ಕ್ವಶನ್ ಇದೆ. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಯೋಜನೆ KPCL ಇದನ್ನು ಯೋಜನೆ ಆರಂಭಿಸಿರುವ ಯೋಜನೆ ಇದೆ. ಈ ಯೋಜನೆಯಿಂದಾಗಿ 2000 ಮೆಗಾವ್ಯಾಟ್ ಸಾಮರ್ಥ್ಯದ ಜಲವಿದ್ಯುತ್ ಯೋಜನೆಯು ರಾಜ್ಯಕ್ಕೆ ಶುದ್ಧ ಇಂಧನ ಹಾಗೂ ಗ್ರಿಡ್ ಸ್ಥಿರತೆಯನ್ನು ಒದಗಿಸಲಿದೆ. ಪಶ್ಚಿಮ ಘಟ್ಟಗಳ ವ್ಯಾಪ್ತಿಗೆ ಸೇರಿದ ಸಿಂಹಬಾಲದ ಸಿಂಗಳಿಕೆಗಳ ಅಭಯಾರಣ್ಯ ಪ್ರದೇಶದಲ್ಲಿ ಉದ್ದೇಶಿತ ಯೋಜನೆ ಅಸ್ತಿತ್ವಕ್ಕೆ ಬರಲಿದೆ ಅಂತ ಆಪ್ಷನ್ಗಳು ಹಾಕಿದ್ದೀನಿ. ಮೂರು ಆಪ್ಷನ್. ಹೇಳಿಕೆಗಳು ನೋಡೋಣ. ಒಂದು ಹೇಳಿಕೆ ಮಾತ್ರ ಸರಿ, 1 ಮತ್ತು 2 ಹೇಳಿಕೆ ಮಾತ್ರ ಸರಿ, 2 ಮತ್ತು 3 ಹೇಳಿಕೆ ಸರಿ, ಮೇಲಿನ ಎಲ್ಲ ಹೇಳಿಕೆ ಸರಿ ಅಂತ ಇದೆ ಆಪ್ಷನು. ಆಪ್ಷನ್ ಬಂದು ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಇದೊಂದು ಯೋಜನೆ ಆರಂಭಿಸಿರೋದು KPCL. ಇದ್ರ ಎಷ್ಟು ಮೆಗಾ ವಿದ್ಯುತ್ ಅಂದರೆ 200 ಮೆಗಾ ವಿದ್ಯುತ್ ಯೋಜನೆ. ಈ ಒಂದು ಶರಾವತಿ ಪಂಪ್ಡ್ ಯೋಜನೆ ಅಡಿಯಲ್ಲಿ ಸಿಂಹ ಬಾಲದ ಸಿಂಗಳಿಕೆಗಳ ಅಭಯಾರಣ್ಯ ಪ್ರದೇಶ ಕಂಡುಬರುತ್ತಂತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಭಾರತದ ಮೊದಲ ವೇರಿಯೇಬಲ್ ಪಂಪ್ಡ್ ಸ್ಟೋರೇಜ್ ಪ್ಲಾನ್ ಯೋಜನೆ ಯಾವುದಪ್ಪ ಅಂದರೆ ಆಪ್ಷನ್ಗಳು ನೋಡೋಣ. ಉತ್ತರಾಖಂಡ, ಜಮ್ಮು ಕಾಶ್ಮೀರ, ಪಶ್ಚಿಮ ಬಂಗಾಳ, ಹರಿಯಾಣ. ಇದಕ್ಕೆ ಆನ್ಸರ್ ಬಂದು ಉತ್ತರಾಖಂಡ. ಇದಕ್ಕೆ ಆನ್ಸರ್ ಬಂದು ಉತ್ತರಾಖಂಡ. ಮುಂದಿನ ಕ್ವಶನ್ ನೋಡೋಣ. ಇದು UPSC ಕೇಳಿರೋ ಕ್ವಶನು. UPSC 2024ರಲ್ಲಿ ಬಂದಿರೋ ಕ್ವಶನು. ಇತ್ತೀಚೆಗೆ ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಎಂಬ ಪದವನ್ನು ವಾಸ್ತವಿಕವಾಗಿ ಮತ್ತು ಸೂಕ್ತವಾಗಿ ಈ ಕೆಳಗಿನ ಯಾವುದರ ಸಂದರ್ಭದಲ್ಲಿ ಚರ್ಚಿಸಲಾಗಿದೆ ಅಂತ ಹೇಳಿ ಕ್ವಶನ್ ಇರೋದು. ಆಪ್ಷನ್ ಬಂದು ತಾರಸಿ ಬೆಳೆ ಹೊಲಗಳಿಗೆ ನೀರಾವರಿ, ಏಕದಳ ಬೆಳೆಗಳಿಗೆ ಲಿಫ್ಟ್ ನೀರಾವರಿ, ದೀರ್ಘಾವಧಿ ಶಕ್ತಿ ಸಂಗ್ರಹಣೆ, ಮಳೆ ನೀರಿನ ಕೊಯ್ಲು ವ್ಯವಸ್ಥೆ ಅಂತಿದೆ. ಆಪ್ಷನ್ ಬಂದು ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಯ ಮೂಲ ಉದ್ದೇಶ ಏನಂದರೆ ಅದು ದೀರ್ಘಾವಧಿ ಶಕ್ತಿ ಸಂಗ್ರಹಣೆ ಯೋಜನೆ ಇರ್ತದೆ. ದೀರ್ಘಾವಧಿಯ ಶಕ್ತಿ ಸಂಗ್ರಹಣೆ ಯೋಜನೆ ಆಗಿರ್ತದೆ. ಹಾಗಾದರೆ ಮುಂದಿನ ಕ್ವಶನ್ ನೋಡೋಣ. ಹಾಗಾದರೆ ಮುಂದಿನ ಕ್ವಶನ್ ಏನಪ್ಪ ಅಂದರೆ, ಪ್ರಸ್ತುತ ಯಾವ ರೀತಿಯ ಶಕ್ತಿ ಸಂಗ್ರಹಣೆಯು ದೊಡ್ಡ ಪ್ರಮಾಣದ ಸಂಗ್ರಹಣೆಯ ವಿಧಾನವಾಗಿ ಬಳಸಲಾಗುತ್ತಿದೆ? ಪ್ರಸ್ತುತ ಯಾವ ರೀತಿಯ ಶಕ್ತಿ ಸಂಗ್ರಹಣೆಯು ದೊಡ್ಡ ಪ್ರಮಾಣದ ಸಂಗ್ರಹಣೆಯ ವಿಧಾನವಾಗಿ ಬಳಸಲಾಗುತ್ತಿದೆ? UPCCL JE 2019 question. ಯಾಂತ್ರಿಕ ಶಕ್ತಿ ಸಂಗ್ರಹಣೆ, ಸಂಕುಚಿತ ಅನಿಲದ ಶಕ್ತಿ ಸಂಗ್ರಹಣೆ, ವಿದ್ಯುತ್ ಕಾಂತೀಯ ಶಕ್ತಿಯ ಸಂಗ್ರಹಣೆ, ಪಂಪ್ ಮಾಡಿದ ಹೈಡ್ರೋದಲ್ಲಿ ಸಂಭಾವ್ಯ ಶಕ್ತಿ ಸಂಗ್ರಹಣೆ. ಇದಕ್ಕೆ ಆನ್ಸರ್ ಬಂದು ಪಂಪ್ ಮಾಡಿದ ಹೈಡ್ರೋದಲ್ಲಿ ಸಂಭಾವ್ಯ ಶಕ್ತಿ ಸಂಗ್ರಹಣೆ. ಇದೊಂದು ಪಂಪ್ಡ್ ಸ್ಟೋರೇಜ್ ಅಂತಕ್ಕಂಥದ್ದು ದೀರ್ಘಕಾಲದ ವಿದ್ಯುತ್ತನ್ನು ಕ್ರೋಢೀಕರಣ ದೊಡ್ಡ ಯೋಜನೆ ಇರ್ತದೆ. ಅದೇ ರೀತಿಯಾಗಿ ಮುಂದಿನ ಕ್ವಶನ್ ನೋಡೋಣ. ವಿದ್ಯುತ್ ಸೌರಶಕ್ತಿ ಶೇಖರಣಾ ವ್ಯವಸ್ಥೆಯಲ್ಲಿ ಪಂಪ್ ಮಾಡಿದ ಜಲವಿದ್ಯುತ್ ಶೇಖರಣಾ ವ್ಯವಸ್ಥೆಯು ಈ ಕೆಳಕಂಡ ಯಾವ ವರ್ಗಕ್ಕೆ ಸೇರಿಸಲಾಗಿದೆ? ಈ ಕ್ವಶನ್ ಬಂದು ESC mechanical engineering 2021ರಲ್ಲಿ ಬಂದಿರೋ ಕ್ವಶನ್ನು. ಆಪ್ಷನ್ಗಳು ನೋಡೋಣ. ವಿದ್ಯುತ್ ಶಕ್ತಿ ಸಂಗ್ರಹಣೆ, ಅದೇ ಪಂಪ್ಡ್ ಮಾಡಿದ ಜಲವಿದ್ಯುತ್ ಯೋಜನೆ ಯಾವುದರಿಂದ ಯಾವ ವರ್ಗಕ್ಕೆ ಸೇರಿದೆ ಅಂದರೆ ವಿದ್ಯುತ್ ಶಕ್ತಿ ಸಂಗ್ರಹಣೆ, ಯಾಂತ್ರಿಕ ಶಕ್ತಿ ಸಂಗ್ರಹಣೆ, ವಿದ್ಯುತ್ ಕಾಂತೀಯ ಶಕ್ತಿ ಸಂಗ್ರಹಣೆ, ಸಂಕುಚಿತ ಅನಿಲ ಶಕ್ತಿ ಸಂಗ್ರಹಣೆ ಅಂತ ಆಪ್ಷನ್ಗಳಿದೆ. ಆನ್ಸರ್ ಬಂದು ಯಾಂತ್ರಿಕ ಶಕ್ತಿ ಸಂಗ್ರಹಣೆ ಆಗಿರುತ್ತೆ. ಅದೊಂದು ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಯು ಒಂದು ಯಾಂತ್ರಿಕ ಶಕ್ತಿ ಸಂಗ್ರಹಣೆ ಯೋಜನೆಯಾಗಿದೆ. ಮುಂದಿನ ಕ್ವಶನ್ ನೋಡೋಣ. ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಹಾಕಿದ್ದೀನಿ. 2025ನೇ ಸಾಲಿನ ಆದಿಕವಿ ಪುರಸ್ಕಾರಕ್ಕೆ ಲೇಖಕಿ LV Shanthakumari ಹಾಗೂ ವಾಗ್ದೇವಿ ಪುರಸ್ಕಾರಕ್ಕೆ ಲೇಖಕ ಹರಬಗಟ್ಟೆ ಅಣ್ಣಪ್ಪನವರು ಆಯ್ಕೆಯಾಗಿದ್ದಾರೆ. ಇನ್ನೊಂದ್ರಿಗೆ ಓದ್ತೀನಿ ನೋಡಿ. 2025ನೇ ಸಾಲಿನ ಆದಿಕವಿ ಪುರಸ್ಕಾರಕ್ಕೆ ಲೇಖಕಿ LV Shanthakumari ಹಾಗೂ ವಾಗ್ದೇವಿ ಪುರಸ್ಕಾರಕ್ಕೆ ಲೇಖಕ ಹರಬಗಟ್ಟೆ ಅಣ್ಣಪ್ಪನವರು ಆಯ್ಕೆಯಾಗಿದ್ದಾರೆ. ಈ ಪ್ರಶಸ್ತಿಯನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕ ನೀಡುತ್ತದೆ. ಮೂರನೇ ಆಪ್ಷನ್ ಬಂದು ಈ ಪ್ರಶಸ್ತಿಯು 1 ಲಕ್ಷ ನಗದು ಮತ್ತು ಒಂದು ಫಲಕವನ್ನು ವಿತರಣೆ, ಬೆಳ್ಳಿ ಪದಕವನ್ನು ವಿತರಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಹಂಗಾರೆ ಎಷ್ಟು ಹೇಳಿಕೆಗಳು ಸರಿ ಅಂತ ಹೇಳಿದೆ? ಒಂದು ಹೇಳಿಕೆ ಮಾತ್ರ ಸರಿ, 1 ಮತ್ತು 2 ಹೇಳಿಕೆ ಮಾತ್ರ ಸರಿ, 1 ಮತ್ತು 3 ಹೇಳಿಕೆ ಮಾತ್ರ ಸರಿ, ಮೇಲಿನ ಎಲ್ಲ ಹೇಳಿಕೆ ಸರಿ. ಅಂದರೆ ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದೆ. 2025ರಲ್ಲಿ ಆದಿಕವಿ ಪುರಸ್ಕಾರ ಲೇಖಕಿ LV Shanthakumari ಆಯ್ಕೆಯಾದರೆ ವಾಗ್ದೇವಿ ಪುರಸ್ಕಾರಕ್ಕೆ ಲೇಖಕ ಅರಬಗಟ್ಟೆ ಅಣ್ಣಪ್ಪನವರು ಆಯ್ಕೆಯಾಗಿದ್ದಾರೆ. ನೋಡಿ, ಇಲ್ಲಿ ಹಾಕಿದೆ ಪೇಪರ್ ಬಂದಿದ್ದು ಪ್ರಜಾವಾಣಿ ಪೇಪರಲ್ಲಿ. ಭಾರತೀಯ ಸಾಹಿತ್ಯ ಪರಿಷತ್ ಕರ್ನಾಟಕ ನೀಡುವ 2025ನೇ ಸಾಲಿನ ಆದಿಕವಿ ಪುರಸ್ಕಾರಕ್ಕೆ ಲೇಖಕಿ LV Shanthakumari ಹಾಗೂ ವಾಗ್ದೇವಿ ಪುರಸ್ಕಾರಕ್ಕೆ ಲೇಖಕ ಅರಬಗಟ್ಟೆ ಅಣ್ಣಪ್ಪನವರು ಆಯ್ಕೆಯಾಗಿದ್ದಾರೆ ಅಂತ ಪೇಪರಲ್ಲಿ ಕೊಟ್ಟಿದ್ದಾರೆ. ಮುಂದಿನ ಕ್ವಶನ್ ನೋಡೋಣ. ಮುಂದಿನ ಕ್ವಶನಲ್ಲಿ ದೀಪಿಕಾ ವಿದ್ಯಾರ್ಥಿ ವೇತನ ಕುರಿತು ಹೇಳಿಕೆಯನ್ನು ಪರಿಗಣಿಸಿ. ದೀಪಿಕಾ ವಿದ್ಯಾರ್ಥಿ ವೇತನ ಕುರಿತು ಅಂದರೆ ಇದು ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಪಡೆಯುವ ರಾಜ್ಯದ ಹೆಣ್ಣು ಮಕ್ಕಳಿಗೆ ಈ ಯೋಜನೆ ದೊರೆಯಲಿದೆ. ಈ ಯೋಜನೆಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆರ್ಥಿಕ ನೆರವು ದೊರೆಯಲಿದೆ. ಓಕೆ, ಒಂದನೇ ಆಪ್ಷನ್. ಎರಡನೇ ಆಪ್ಷನ್ ಬಂದು ಇದಕ್ಕಾಗಿ ಅಂದರೆ ಅಜೀಂ ಪ್ರೇಮ್ಜಿ ಅವರು 200 ಕೋಟಿ ಹಾಗೂ ರಾಜ್ಯ ಸರ್ಕಾರ 2000 ಕೋಟಿ, ರಾಜ್ಯ ಸರ್ಕಾರ 200 ಕೋಟಿ ಸಹಾಯಧನ ಒದಗಿಸಲೆಂದು ತಿಳಿಸಲಾಗಿದೆ. ಈ ಯೋಜನೆಯಲ್ಲಿ ಪ್ರತಿ ವಿದ್ಯಾರ್ಥಿನಿಗೆ ಪದವಿ ಶಿಕ್ಷಣ ಮುಗಿಯುವವರೆಗೂ ವಾರ್ಷಿಕ 30,000 ರೂಪಾಯಿ ಸಿಗಲಿದೆ.
ಮೂರು ಆಪ್ಷನ್ಗಳು ಇನ್ನೊಂದು ಗೊತ್ತು ನೋಡಿ. ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಪಡೆಯುವ ರಾಜ್ಯದ ಹೆಣ್ಣು ಮಕ್ಕಳಿಗೆ ಯೋಜನೆಗೆ ದೊರೆಯಲಿದ್ದು, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆರ್ಥಿಕ ನೆರವು ದೊರೆಯಲಿದೆ ಹಾಗೂ ರಾಜ್ಯ ಸರ್ಕಾರವೂ ಆರ್ಥಿಕ ನೆರವು ನೀಡುತ್ತೆ. ಅಜೀಂ ಪ್ರೇಮ್ಜಿ ಅವರು 2000 ಕೋಟಿ ಹಾಗೂ ರಾಜ್ಯ ಸರ್ಕಾರ 200 ಕೋಟಿ ಒದಗಿಸಲಿದೆ. ಈ ಯೋಜನೆಯು ಪ್ರತಿ ವಿದ್ಯಾರ್ಥಿನಿ ಪದವಿ ಶಿಕ್ಷಣ ಮುಗಿಯುವವರೆಗೂ 30,000 ರೂಪಾಯಿಗಳು ಸಹಾಯಧನ ದೊರೆಯಲಿದೆ. ಹಾಗಾದರೆ ಎಷ್ಟು ಹೇಳಿಕೆಗಳು ಸರಿಯಾಗಿದ್ದಾವೆ? ಒಂದು ಹೇಳಿಕೆ ಮಾತ್ರ ಸರಿ, 1 ಮತ್ತು 3 ಹೇಳಿಕೆ ಮಾತ್ರ ಸರಿ, 1 ಮತ್ತು 2 ಹೇಳಿಕೆ ಮಾತ್ರ ಸರಿ, ಮೇಲಿನ ಎಲ್ಲ ಹೇಳಿಕೆ ಸರಿ. ಅಂದರೆ ಆನ್ಸರ್ ಬಂದು ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಮೇಲಿನ ಎಲ್ಲ ಹೇಳಿಕೆಗಳು ಕರೆಕ್ಟಾಗಿದೆ. ಇದು pump storage Sharavati pumped storage ಯೋಜನೆ ಇದೆ ನೋಡಿ. ಈ ಥರ ಮಾಡ್ತಾರೆ ನೋಡಿ. Thank you. ಈ ನಮ್ಮ ಕ್ಲಾಸು ನಿಮ್ಗೆ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ.